Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಗೊತ್ತು, ಇನ್ನೇನು ಶ್ರಾವಣ ಹತ್ತಿರ ಬಂದುಬಿಟ್ಟಿದೆ. ಎಲ್ಲರ ಮನೆಯಲ್ಲೂ ಮನೆ ಕ್ಲೀನಿಂಗು ಅದು ಇದು ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಬಟ್ ನಾನು ಇನ್ನೂ ಮಾಡಬೇಕು, ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಲ್ಲ, ರಾತ್ರಿ ತನಕ ಬರ್ತೀನಿ. ಎಲ್ಲೂ ನನಗೆ ಎಲ್ಲ ತೊಳ್ಕೊಳಕ್ಕೆ ಆಗಿಲ್ಲ. ಸೊ ಹಾಗಾಗಿ ಇವತ್ತು ಒನ್ ಡೇ ರಜೆ ಹಾಕಿದ್ದೀನಿ. ಸೊ ಮನೆ ಕೆಲಸ ಮಾಡ್ಕೋಬೇಕು. ಆ ಕೆಲಸದ ಜೊತೆ ಹಾಗೆ ನಾವು ಶ್ರಾವಣ ಸ್ಟಾರ್ಟ್ ಆಯಿತು ಅಂದರೆ, ಅಮಾವಾಸ್ಯೆ ಬಂದರೆ ನಾನ್ ವೆಜ್ಜು ಒಂದು ಕಾಲು ತಿಂಗಳು ತಿನ್ನೋದಿಲ್ಲ. ಸೊ ಶ್ರಾವಣ ಗುರುವಾರದಿಂದ ಗಣಪತಿ ಹಬ್ಬ ಆಗೋವರೆಗೂ ಮನೆಗೆ ಒಂದು ಮೊಟ್ಟೆ ಕೂಡ ತರೋದಿಲ್ಲ. ಸೊ ಹಾಗಾಗಿ ಇವತ್ತು ಮಕ್ಕಳು ಮೊನ್ನೆನೂ ಸಂಡೇ ಮಾಡು ಮಾಡು ಅಂದರು, ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಕ್ಕಳಿಗೋಸ್ಕರ ನಾನ್ ವೆಜ್ ಅಡುಗೆಯನ್ನು ಮಾಡಬೇಕು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಬಿಟ್ಟು, ಸೊ ಇವರು ತರ್ಲಿಕ್ಕೆ ಹೋಗಿದ್ದಾರೆ ಚಿಕನ್ ಅದೆಲ್ಲ. ಅವ್ರು ತಂದ ತಕ್ಷಣವೇ ಅಡುಗೆಗಳು ಬೇಗ ಬೇಗ ಮುಗಿಸ್ಕೊಂಡು ಎಲ್ಲ ಒರೆಸ್ಕೊಳ್ತೀನಿ ಒಂದು ಕಡೆಯಿಂದನೂ. ಇವಾಗ ಬಾಕ್ಸ್ ಎಷ್ಟು ಕಷ್ಟ ಅಂದರೆ, ದಿನ ಎಂಟು ದಿನ ಟೈಮ್ ತಗೊಂಡು ಮಾಡ್ತಾ ಇದ್ದೆ. ಅಂದರೆ ದಿನ ದಿನ ಒಂದು ಸ್ವಲ್ಪ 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 ಕೆಲಸ ಮಾಡ್ಕೋತಾ ಇದ್ದೆ. ಇವತ್ತು ಒಂದೇ ದಿನಕ್ಕೆ ಇಷ್ಟೊಂದೆಲ್ಲ ಮಾಡಬೇಕು ಅನ್ನೋದೇ ಒಂದು ಇದು. ಸೊ ಬಾಕ್ಸ್ ಎಲ್ಲ ಅಂದರೆ ಬಾಟಲು, ಸ್ಟೀಲ್ ಬಾಕ್ಸು ಎಲ್ಲ ಖಾಲಿ ಮಾಡ್ಕೋಬೇಕು. ಖಾಲಿ ಮಾಡ್ಕೊಂಡು ಒಂದು ಪಾತ್ರೆಲಿ ಹಾಕ್ಕೋಬೇಕು, ಎಲ್ಲ ತೆಗಿಬೇಕು. ಒಂದೇ ದಿನಕ್ಕೆ ಆಗೋದಿಲ್ಲ, ನನ್ನ ಪ್ರಕಾರ ಆಗೋದಿಲ್ಲ ಖಂಡಿತ. ಸೊ ಆದಷ್ಟು ಮಾಡ್ತೀನಿ. ಮತ್ತು ನಾಳೆ ಒಂದು ದಿನ ಟೈಮ್ ಇರುತ್ತೆ, ಸೊ ನಾಳೆನೂ ಕೂಡ ಮಾಡ್ಕೋತೀನಿ. ಇನ್ನು ನಾವು ಪಂಚಮಿ ಹಬ್ಬ ಮಾಡೋದಿಲ್ಲ. ಗಣಪತಿ ಹಬ್ಬಕ್ಕೆ ಪಂಚಮಿ ಅಂದರೆ ಅವಾಗೆ ಹಾಲು ಹಾಕೋದು. ಸೊ ಪಂಚಮಿ ಹಬ್ಬ ಅಂತ ಮಾಡಲ್ಲ. ಅಲ್ಲಿ ತನಕ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ, ಏನೂ ಮಾಡೋಕ್ಕಾಗಲ್ಲ. ಸೊ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇಟ್ಟೆ. ಇವ್ರು ಚಿಕನ್ ಎಲ್ಲ ತೊಗೊಂಬಂದರು. ಸೊ ಅದನ್ನು ಕೂಡ ತೊಳ್ಕೊಂಬಿಟ್ಟು ಅದು ಧನಿಯಾ ಪೌಡರು, ಚಿಲ್ಲಿ ಪೌಡರು, ಅರಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ಹಾಕಬಾರ್ದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಹಾಗೆ ಸಾರಿಗೆ, ಮಟನ್ ಸಾರಿಗೆ ಸ್ವಲ್ಪ ಮಸಾಲೆ ಅರ್ದಿದ್ನಲ್ಲ, ಅದೇ ಮಸಾಲೆನ ಇದಕ್ಕೆ ಹಾಕಿದರೆ ಹೆಂಗಿರುತ್ತೆ ಅಂತ ಹೇಳಿ ಆ ಮಸಾಲೆನ ಸ್ವಲ್ಪ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ ಅಂತ ಹೇಳಿ. ಸೊ ನೋಡೋಣ, ಟೇಸ್ಟ್ ಸ್ವಲ್ಪ ಚೇಂಜ್ ಇರುತ್ತೆ, ಹೆಂಗಿರುತ್ತೆ ಟೇಸ್ಟು ಅಂದ್ಕೊಂಡು ಇದೊಂದು ಸ್ವಲ್ಪ ಮಸಾಲೆ ಹಾಕಿದೆ. ನೋಡಿದ್ರಲ್ಲ, ಧನಿಯಾ, ಚಿಕ್ಕ ಇದು ಚಿಲ್ಲಿ ಪೌಡರು, ಅರಶಿನ ಪೌಡರು, ಉಪ್ಪು, ಆ ಸ್ವಲ್ಪ ಮಸಾಲೆ ಹಾಕಿ ಸ್ವಲ್ಪ ಹಸಿ ಎಣ್ಣೆ ಕೂಡ ಹಾಕಿ ಒಂದು ಅರ್ಧ ಗಂಟೆ ಹಾಗೆ ನೆನೆಸಿಟ್ಬಿಡ್ತೀನಿ. ಆಮೇಲೆ ನೋಡ್ತೀನಿ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊನು ಕಟ್ ಮಾಡಿ ಹಾಕ್ಕೊಂಬಿಡ್ತೀನಿ. ಚೆನ್ನಾಗಿರುತ್ತೆ ಅದು ಒಂಥರ.
ಇದು ಹೆಂಗೆ ಮಾಡ್ತಾಯಿದ್ದೀನಿ ಅಂದರೆ, ಫಿಶ್ಗೆ ಈ ಥರನೇ ನಾವು ಎಲ್ಲ ಹಾಕಿ ಕಲಸಿ ಒನ್ ಅವರ್ ಇಟ್ಬಿಡ್ತೀನಿ. ಸೊ ಅದೇ ಥರ ಸ್ವಲ್ಪ ಚಿಕನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಮಸಾಲೆನ ಅರ್ದಿದ್ನಲ್ಲ ಅದನ್ನು ಕೂಡ ಹಾಕೊಂಡು, ಅಂದರೆ ಸಾರು ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಹಾಕಿ ನೋಡಿ ಇಲ್ಲಿ ಸಾರು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಮಸಾಲೆ ಎಲ್ಲ ಹಾಕಿ ಸಾರು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹರಡ್ಕೊಂಡಿದ್ದೀನಿ, ಎಷ್ಟು ಹರಡ್ಕೊಂಡಿದ್ದೀನಿ ಅಂದರೆ ಯಪ್ಪ ಹೇಳಬಾರ್ದು. ಇವಾಗ ಬೇರೆ ಹಬ್ಬದ ಸೀಸನ್ ಕೂಡ, ಸೊ ಒಂದು ದಿನನೂ ರಜಾ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮನೆ ಕ್ಲೀನಿಂಗು ಮಾಡದೇ ಇದ್ರೂ ನನಗೆ ಸಮಾಧಾನ ಆಗಲ್ಲ. ಹಾಗಾಗಿ ಏನೋ ಒಂದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲೋ ನನಗೆ ಮನಸ್ಸು ತಡೆದಿರ್ಲಿಲ್ಲ. ಹಾಗಾಗಿ ಇವತ್ತು ಒಂದಿನ ರಜಾ ಹಾಕ್ಕೊಂಡಿದ್ದೀನಿ. ಆದಷ್ಟು ಎಲ್ಲ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆಗೋದಿಲ್ಲ ಅಂತ ಅನಿಸ್ತಿದೆ. ಇದನ್ನು ಕೂಡ ನಾನು ಇನ್ನೊಂದು ಮಟನಿಂದು ಒಂದು ಅರ್ಧ ಕೆ ಜಿ ಮಟನಿಂದು ಒಂದು ಫ್ರೈ ಮಾಡೋಣ ಅಂತ ಹೇಳಿ, ಅಂದರೆ ಕೊಬ್ಬರಿ ಹಾಕ್ದಂಗೆ ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಪೆಪ್ಪರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡು ಅದೊಂದು ಡ್ರೈ ಮಾಡ್ತಾಯಿದ್ದೀನಿ. ಆ ಚಿಕನಿಗೆ ಸ್ವಲ್ಪ ಈರುಳ್ಳಿ ಕ ಟೊಮೊಟೊ ಹಣ್ಣು ಹಾಕಿದೆ ನೋಡಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಬಾಡಬೇಕಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎಲ್ಲ ಒಂದೇ ದಿನ ಅಂತ ಅಂದರೆ ತುಂಬಾ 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 ಹೆವಿ ಆಗಿಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ. ಹೊರಗಡೆನೂ ಕೆಲಸಕ್ಕೆ ಹೋಗಿ ಮನೆಯೊಳಗೂ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಹೆವಿ ಆಗಿಬಿಡುತ್ತೆ. ಹ್ಞೂ ನೋಡಿ ಇವಾಗ ಟೊಮೊಟೊ ಹಣ್ಣೆಲ್ಲ ಹೆಚ್ಚು ಹಾಕಿದ್ದೀನಿ. ಇನ್ನೇನು ಕಾ ತೆಂಗಿನಕಾಯಿ, ಟೊಮೊಟೊ ಹಣ್ಣು ಇವಾಗಂತೂ ಫುಲ್ಲು ರೇಟ್ ಆಗಿಬಿಟ್ಟಿದೆ. ಟೊಮೊಟೊ ಹಣ್ಣು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೆ ಜಿ ಇದ್ದಿದ್ದು ಮೂವತ್ತು ರೂಪಾಯಿ ಕೆ ಜಿ ಆಗಿದೆ. ಇದು ತೆಂಗಿನಕಾಯಿ ಅಂತೂ ಗಗನಕ್ಕೇರ್ತಾ ಇದೆ. ಮೂವತ್ತು ರೂಪಾಯಿ ಇತ್ತು, ಇವಾಗ ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ಅಂತಿದ್ದಾರೆ. ಈಗ ಹಬ್ಬ ಹಬ್ಬ ಬೇರೆ, ಶ್ರಾವಣ ಬೇರೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಆಗಿದೆ. ಸೊ ಇವಾಗ ಮಟನ್ ಎಲ್ಲ ತೊಳೆದು ಹಾಕಿದ್ದೀನಿ. ಅರಿಶಿನ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಇದನ್ನೊಂದು ಕಾಲು ಗಂಟೆ ಇದರಲ್ಲೇ ಬಿಟ್ಟು ಚೆನ್ನಾಗಿ ನೀರೆಲ್ಲ ಬಿಟ್ಕೊಡುತ್ತೆ. ಆ ನೀರೆಲ್ಲ ಬಿಟ್ಕೊಂಡು ಇಂಗಬೇಕದು. ನೀರೆಲ್ಲ ಚೆನ್ನಾಗಿ ಬಾಡಿದ ಮೇಲೆ ಸ್ವಲ್ಪ ಮಸಾಲೆ ಮಿಕ್ಸಿ ಮಾಡಿ ಹಾಕ್ಕೊಳ್ತೀನಿ. ಇದು ಸಖತ್ತಾಗಿರುತ್ತೆ. ಸ್ವಲ್ಪ ಚಿಕನ್ ತಂದಾಗೂ ಕೂಡ ನಾನು ಸ್ವಲ್ಪ ಇದೇ ಜಾಸ್ತಿ ಮಾಡ್ತಾ ಇರ್ತೀನಿ, ಮಕ್ಕಳಿಗೂ ಕೂಡ ಇಷ್ಟ. ಇವಾಗ ಇದು ಕೂಡ ಇಟ್ಟೆ, ಗ್ಯಾಸ್ ಮೇಲೆ ಇಟ್ಟೆ. ಇದಕ್ಕೆ ನೀರು ನಾನು ಮಾತ್ರ ನೀರು ಹಾಕೇ ಇಲ್ಲ. ಸೊ ನೀರು ಮಾತ್ರ ಹಾಕಬೇಡಿ, ಯಾಕಂದರೆ ಇದೇ ನೀರು ಸುಮಾರು ಬಿಟ್ಕೊಂಡಿತ್ತು. ಹಾಗಾಗಿ ಈ ಥರ ಕಲಸಿಟ್ಮೇಲೆ ನೋಡೋಕ್ಕೆ ನಮಗೆ ನೀರೇ ಇಲ್ಲ ಮತ್ತು ಸೀದ್ಗಿದ್ದಿತ್ತು ಅಂತ ಅನ್ಕೋತೀವಿ. ಬಟ್ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಚಿಕನಲ್ಲಿ ನೀರಿನ ಅಂಶ ಸಿಕ್ಕಾಪಟ್ಟೆ ಇರುತ್ತೆ. ಹೋಗ್ತಾ ಹೋಗ್ತಾ ಅದೇ ನೀರಲ್ಲೇ ಬೆಂದ್ಕೊಂತು.
ನೋಡಿ ಇವಾಗ ಲೋ ಫ್ಲೇಮಲ್ಲಿ ಹಾಕಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನನಗೆ ಮಕ್ಕಳಿಗೆ ಅಕ್ಕಿ ರೊಟ್ಟಿ ಸಖತ್ ಇಷ್ಟ. ನಮಗೆ ಅಕ್ಕಿ ರೊಟ್ಟಿ, ನಮ್ಮ ಮನೆಯವ್ರಿಗೆ ಜೋಳದ ರೊಟ್ಟಿ ಎಲ್ಲ ಹಾಕ್ತಾ ಇದ್ದೀನಿ. ಇಷ್ಟು ಕೆಲಸದಲ್ಲೂ ರೊಟ್ಟಿ ಬೇಕಿತ್ತಾ ಅಂತ ನಮ್ಮ ಮನೆಯವರು ರೊಟ್ಟಿ ಹಾಕು ರೊಟ್ಟಿ ಹಾಕು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು. ಮಗ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ ಅಂತಂದ, ಸರಿ ಆಯಿತು ಅಂತೇಳಿ ಇದೊಂದು ಡ್ರೈ ರೊಟ್ಟಿ, ರೈಸು, ಚಿಕನ್ ಡ್ರೈ, ಸೊ ಸಾಂಬಾರು ಎಲ್ಲ ಮಾಡಿದೆ. ಒಂದು ಕಡೆಯಿಂದ ಅಡುಗೆ ಎಲ್ಲ ಮುಗಿಸ್ಕೊಂಡೆ. ನೋಡಿ ಅಡುಗೆ ಮಾತ್ರ ಸಖತ್ತಾಗಿತ್ತು. ನಾನು ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಆದ ತಕ್ಷಣವೇ ತಿನ್ಕೊಂಬಿಟ್ಟೆ. ನಮ್ಮ ಮನೆಯವರು ಹಾಫ್ ಡೇ ಹೋಗಿದ್ರು ಡ್ಯೂಟಿ, ಸೊ ಮುಗಿಸ್ಕೊಂಡು ಅವರು ಬರ್ತಾರೆ. ಲೇಟಾಗಿ ಬರ್ತಾರಲ್ಲ, ಮತ್ತು ಅಕ್ಕಿ ರೊಟ್ಟಿ ತಣ್ಣಗಾಗ್ಬಿಟ್ರೆ ನಂಗೆ ತಿನ್ನಂಗಾಗಲ್ಲ. ಹಾಗಾಗಿ ಬಿಸಿ ಬಿಸಿ ರೊಟ್ಟಿ ತಿನ್ಕೊಂಡೆ, ಸಖತ್ತಾಗಿತ್ತು. ಸೊ ಇದು ಸಾರು, ಇದು ರೈಸು, ಇಷ್ಟು ಮಾಡಿದೆ. ಅಷ್ಟು ಕೆಲ್ಸದ ಮಧ್ಯೆ ಇದೊಂದು. ಹಾಗೆ ನಮ್ಮ ಮನೆಯವ್ರು ಬಂದರು, ಅವ್ರಿಗೂ ಕೂಡ ಬಡಿಸ್ಕೊಟ್ಟೆ. ಇಲ್ಲಿ ನೋಡಿ ಸಾಮಾನ ಇದೇನಿದು ಹಿಂಗೆ ಹರಡ್ಕೊಂಡಿದೀಯಾ ಅಂತ ಅಂದರು. ಏನು ಮಾಡೋದು, ಕ್ಲೀನ್ ಮಾಡ್ತಾ ಇದ್ರೆ ಹಾಗೆ ಮತ್ತೆ ಅಂತ ಹೇಳಿದೆ. ಆಮೇಲೆ ಈ ಶೆಲ್ಫ್ ಎಲ್ಲ ಅಡುಗೆ ಎಲ್ಲ ಮಾಡಿ ಒಂದು ಕಡೆ ಇಟ್ಬಿಟ್ಟೆ. ಸೊ ಶೆಲ್ಫ್ ಎಲ್ಲ ಒರೆಸ್ಕೋಬೇಕಿತ್ತಲ್ಲ, ಎಲ್ಲ ಒರೆಸ್ಕೋತಾ ಇದ್ದೆ. ಮತ್ತು ನಮ್ಮ ಮನೆಯವರು ಸ ಕೆಲಸ ಇದೆ ನೀನು ಬಾ ಅಂತ ಅಂದರು. ಇಲ್ಲ ನೀವು ಹೋಗಿ ಮಾಡ್ಕೊಂಬನ್ನಿ ಅಂತ ಅಂದೆ. ಇಲ್ಲ ನೀನು ಬಾ ಬಾ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಬೇಗ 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 ಇದೆಲ್ಲ ಶೆಲ್ಫು ಸೋಫೆಲ್ಲ ಹಾಕ್ಕೊಂಡು ತಿಕ್ಕೊಂಡೆ. ಆಮೇಲೆ ಯಾಕೋ ಧೂಳ ಮೇಲೆಲ್ಲ ಧೂಳ ಇತ್ತು, ಅದನ್ನು ಕೂಡ ಕೊಡು ಕೊಡ್ಕೊಂಡು ಸೋಪೆಲ್ಲ ಹಾಕ್ಕೊಂಡು ತಿಕ್ಕಿ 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 ಕ್ಲೀನಾಗಿ ಒರೆಸ್ಕೊಂಡೆ. ಆಮೇಲೆ ನೆಕ್ಸ್ಟ್ ಮತ್ತೆ ಇವ್ರು ಕರೆದ್ರಲ್ಲ ರೆಡಿ ಆಗಿಬಿಟ್ಟು ಮತ್ತೆ ಅವ್ರ ಜೊತೆಗೆ ಹೊರಟೆ. ಎಷ್ಟು ಕುರಿಗಳೆಲ್ಲ ಹೋಗ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಖುಷಿ. ಸಂಜೆ ತಂಪು ವಾತಾವರಣ. ಇನ್ನೇನು ಇವ್ರ ಜೊತೆಗೆ ಹೊರಟೆ. ಮತ್ತೆ ಬ ಉಳಿದಿರೋ ಕೆಲಸಗಳೆಲ್ಲ ನಾಳೆಗೆ ಮಾಡ್ಕೋಬೇಕು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಫುಲ್ ಮನೆ ಕೆಲಸ ಕೆಲಸ ಆ ಕೆಲಸದ ಜೊತೆಗೆ ಹಾಗೆ ಅಡುಗೆ, ಶ್ರಾವಣ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಕ್ಲೀನಿಂಗು, ಆ ಕಡೆ ನಾನ್ ವೆಜ್ ತಿನ್ನೋದು ಇನ್ನು ಟೂ ಡೇಸ್ ಇದೆ ಅಷ್ಟೇ. ಸೊ ಎಲ್ಲ ಅಡುಗೆ ಮುಗಿಸ್ಕೊಂಡು, ಕ್ಲೀನಿಂಗು ಫುಲ್ ಆಗಿಲ್ಲ, ಆದಷ್ಟು ಮಾಡಿದ್ದೀನಿ. ಅದೆಲ್ಲ ಮುಗಿಸ್ಕೊಂಡು, ಅಂದರೆ ಮುಗ್ದಿಲ್ಲ. ಸೊ ಮತ್ತೆ ನಮ್ಮದು ಕೆಲಸ ಇರೋದ್ರಿಂದ ಈ ನನ್ನ ಪತಿದೇವ್ರಿಗೆ ನಾನು ಬಂದಿಲ್ಲ ಅಂದರೆ ನಡೆಯೋದೇ ಇಲ್ಲ ಏನ್ರಿ.
ಹ್ಮ್.
ಸೊ ನೀನ್ ಬರಲ್ವಾ ನೀನ್ ಬರಲ್ವಾ ನೀನ್ ಬರಲ್ವಾ ಅಂತ ಅಂದ್ರು. ಸರಿ ಆಯ್ತು ಅಂತ ಹೇಳಿ ಮತ್ತೆ ಇವ್ರ ಜೊತೆಗೆ ಹೋಗ್ತಾ ಇದ್ದೀನಿ. ಆ ಸೊ ಕೆಲ್ಸ ಮು ಕೆಲ್ಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಆ ಪೆಂಡಿಂಗ್ ಕೆಲಸ ಎಲ್ಲ ಮಾಡ್ಕೋಬೇಕು. ಆ ಸೊ ಒಂದೇ ದಿನದಲ್ಲಿ ಕ್ಲೀನ್ ಆಗಿಲ್ಲ, ಆಗೋದು ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಓಕೆನಾ ಫ್ರೆಂಡ್ಸ್, ಇವಾಗ ನಾನು ಹೋಗ್ತಾ ಇದ್ದೀನಿ, ಅಲ್ಲವೇ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದ್ರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್, ಟೇಕ್ ಕೇರ್.